ಬೆಂಗಳೂರು ಗ್ರಾಮಾಂತರ ಪ್ರದೇಶದಲ್ಲಿ ಶಾಕಿಂಗ್ ಫಲಿತಾಂಶ. ಅತ್ಯಂತ ಘೋರವಾಗಿ ಪರಾಜಯವಾದ ಡಿಕೆ ಸುರೇಶ್ ಅವರು. ಶೋಕ ಸಾಗರದಲ್ಲಿ ಕಾಂಗ್ರೆಸ್. ಡಿಕೆ ಸುರೇಶ್ ವಿರುದ್ಧ ಡಾಕ್ಟರ್ ಮಂಜುನಾಥ್ ರವರಿಗೆ 2,68,094 ಮತಗಳ ಭಾರೀ ಜಯ. ಜಯ ಅಪಜಯಗಳು ಮಾಮೂಲಿ. ಅಧಿಕಾರ ಹೋದವರ ಬಗ್ಗೆ ಮಾತುಕತೆ ಬೇಡ. ಅಧಿಕಾರ ಬಂದವರಿಗೆ ಅಧಿಕಾರ ಕೊಟ್ಟಿರೋ ನಾವು ನಮ್ಗೆ ಮುಂದೇನ್ ಮಾಡ್ತಾರಂತ ಕಾದ್ ನೋಡೋಣ. ಯಾರೇ ಬರಲಿ, ಯಾರೇ ಹೋಗ್ಲಿ, ಜನಕ್ಕೆ ಉಪಯೋಗ ಆಗೋರೇ ಬರಬೇಕು. ಕಷ್ಟ ದುಃಖಗಳನ್ನು ಬದಲಾಯಿಸಲು ನಮಗೆ ಒಬ್ಬ ಒಳ್ಳೆ ನಾಯಕ ಬೇಕೇ ಬೇಕು. ಇವರೇ ಇರಬೇಕಂತ ಏನೂ ಇಲ್ಲ. ಜನರು ಬದಲಾವಣೆ ಇಷ್ಟಪಟ್ಟಿದ್ದಾರೆ. ಏನೇ ಆಗಲಿ, ಯಾರೇ ಬರಲಿ, ನಾವು ಬಯಸೋದು ಒಳ್ಳೆ ನಾಯಕನನ್ನ. ಗೆದ್ದವರು ಮುಂದೆ ಏನ್ ಮಾಡ್ತಾರಂತ ಕಾದ್ ನೋಡೋಣ.
ಸೂರ್ಯ ಹಗಲು ಬೆಳಕು ಕೊಡಬೇಕಾದ್ರೆ ರಾತ್ರಿಯೆಲ್ಲ ಕಾಯಬೇಕು. ಚಂದ್ರ ಹಗಲೆಲ್ಲ ಕಾದು ರಾತ್ರಿಗೆ ನಗ್ತಾನೆ. ಹಾಗೆ ರಾಜಕಾರಣಿಗಳೂ ಬದಲಾಗ್ತಾ ಇರ್ತಾರೆ. ಯಾರೇ ಬರಲಿ, ಯಾರೇ ಹೋಗಲಿ, ನಾವು ಒಳ್ಳೆಯ ನಾಯಕನನ್ನ ಬಯಸಬೇಕಷ್ಟೆ. ಏನೇ ಆಗಲಿ, ಜನಕ್ಕೆ ಒಳ್ಳೇದಾಗಲಿ ಅಂತ ಬಯಸೋಣ.
ನಿರಂತರ ಇಂಪಾರ್ಟೆಂಟ್ ಅಪ್ಡೇಟ್ಸ್ಗಾಗಿ TNK channel ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತೊಂದು ವಿಡಿಯೋಯಿಂದ ಮತ್ತೆ ಸಿಗೋಣ. Thank you. ಜೈ ಕರ್ನಾಟಕ ಮಾತೆ.